Suryakanta versus Chandrakanta.
ಅತಿ ಆಸೆ ಸೊಸೆ ಮ್ಯಾಜಿಕಲ್ ಪ್ರೆಷರ್ ಕುಕ್ಕರ್. ಒಂದಿನ ಊರಲ್ಲಿರೋ ಬಡವರು ಸೂರ್ಯಕಾಂತ ಮನೆಗೆ ಬರ್ತಾರೆ. ಬಂದು ಅವ್ರ ಮನೆ ಮುಂದೆ ನಿಂತ್ಕೊಂಡು ಅದ್ರಲ್ಲಿ ಒಂದ್ ವ್ಯಕ್ತಿ ಹೀಗಂತಾರೆ.
ಅಮ್ಮ, ಯಾರಾದರೂ ಇದ್ದೀರಾ?
ಅದಕ್ಕೆ ಚಂದ್ರಕಾಂತ ಆಚೆ ಬಂದು, ಏನಯ್ಯ ಏನು ಬೆಳಗ್ಗೆ ನನ್ ಮನೆ ಮೇಲೆ ಬಿದ್ದಿದ್ದೀರಾ?
ಅಮ್ಮ, ನಾವು ದಿನಾ ಕೂಲಿ ಕೆಲಸ ಮಾಡಿ ಬದುಕೋರಮ್ಮ. ಕರೋನಾ ಬಂದಾಗಿಂದ ಒಳ್ಳೆ ಕೆಲಸ ಇಲ್ದ್ರೆ, ಒಳ್ಳೆ ಊಟ ಇಲ್ದ್ರೆ ತುಂಬ ಕಷ್ಟಪಡ್ತಾ ಇದ್ದೀವಮ್ಮ.
ಅದಕ್ ನಮ್ಮನೆಗೆ ಯಾಕೆ ಬಂದ್ರಯ್ಯ? ನಮ್ಮನೇಲಿ ಏನ್ ಕೆಲ್ಸ ಇಲ್ಲ.
ಹಂಗಲ್ಲ ಅಮ್ಮ, ಯಾರೋ ಸೂರ್ಯಕಾಂತ ಅಮ್ಮ ಅಂತೆ, ನಮಗೆ ತಿನ್ನಕ್ಕೆ ಊಟ ಹಾಕ್ತಾರಂತ ಬಂದ್ವಿ.
<laughs> ಏನು ನಿಮ್ಮೆಲ್ಲರಿಗೂ ಊಟ ಹಾಕ್ತಾರ ನಮ್ಮತ್ತೆ? ನಿಮ್ಮೆಲ್ಲರಿಗೂ ಮಾಡೋಕ್ಕೂ ಅಷ್ಟು ಅಕ್ಕಿ ನಮ್ಮ ಮನೇಲಿ ಇಲ್ಲ ಅಪ್ಪ, ಅಷ್ಟು ಮೂಟೆ ಇಟ್ಕೊಂಡಿರ್ತೀವ ಏನೋ. <laughs> ಅದೇ ಸಮಯಕ್ಕೆ ಸೂರ್ಯಕಾಂತ ಅಲ್ಲಿಗ್ ಬರ್ತಾಳೆ. ಆಗ ಸೂರ್ಯಕಾಂತ ಅವರೆಲ್ಲರನ್ನೂ ನೋಡಿ, ಅಯ್ಯಯ್ಯೋ ಆಚೆ ನಿಂತ್ಕೊಂಡಿದ್ದೀರಾ, ಬನ್ನಿ ಬನ್ನಿ ಒಳಗಡೆ ಬನ್ನಿ ಕರೆದು ಅವ್ರ ಎಲ್ಲಾರ್ಗೂ ಊಟ ಹಾಕ್ತಾಳೆ. ಅದನ್ ನೋಡಿ ಚಂದ್ರಕಾಂತಕ್ ಶಾಕ್ ಆಗತ್ತೆ. ಏನಿದು, ನಮ್ ಮನೇಲಿ ಇಷ್ಟ ಅಕ್ಕಿ ಮೂಟೆ ಇಲ್ಲೇ ಅಲ್ವಾ? ಅತ್ತೆ ಎಲ್ಲಿಂದ ಅಕ್ಕಿ ತಂದು ಇವ್ರಿಗೆಲ್ಲ ಊಟ ಮಾಡಾಕ್ತಿದಾರೆ ಹಾ ಹಂಗಂತ ಮನ್ಸಲ್ಲಿ ಅನ್ಕೋತಾಳೆ. ಆಗ ಸೂರ್ಯಕಾಂತ ಎಲ್ಲಾರ್ಗೂ ಹೊಟ್ಟೆ ತುಂಬಾ ಊಟ ಹಾಕಿ ಮತ್ತೆ ರಾತ್ರಿಗೂ ಸರಿ ಹೋಗೋಷ್ಟು ಪಾರ್ಸೆಲ್ ಕಟ್ಟಿ ತಗೊಂಡ್ ಹೋಗಕ್ ಹೇಳ್ತಾಳೆ. ಅದನ್ ನೋಡಿ ಚಂದ್ರಕಾಂತ ಇನ್ನೂ ಶಾಕಲ್ಲೇ ಇರ್ತಾಳೆ. ಆಮೇಲೆ ಅವರೆಲ್ಲ ಊಟ ಮಾಡಿ ಹೋಗ್ಬಿಟ್ಮೇಲೆ, ಅತ್ತಿಯಮ್ಮ, ನಮ್ ಮನೇಲಿ ನಮಗ್ ಸಾಕಾಗೋಷ್ಟು ರೇಷನ್ ಇದೆ ಅಷ್ಟೇ ಅಲ್ವಾ? ಆದ್ರೆ ನೀವು ಎಲ್ಲಾರ್ಗೂ ಸರಿ ಹೋಗೋಷ್ಟು ಎಲ್ಲಿಂದ ತಂದು ಮಾಡಿದ್ರಿ? ಆಗ ಸೂರ್ಯಕಾಂತ ಚಂದ್ರಕಾಂತಗೆ ಅವಳ ಮ್ಯಾಜಿಕಲ್ ಕುಕ್ಕರ್ ಬಗ್ಗೆ ಹೇಳಿ ವಿವರಣೆ ಮಾಡ್ತಾಳೆ. ನೋಡಿ, ಇದು ಮ್ಯಾಜಿಕಲ್ ಪ್ರೆಷರ್ ಕುಕ್ಕರೇ, ಇದ್ರಲ್ಲಿ ಏನ್ ಅಡಿಗೆ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಅದಕ್ಕೆ ಇದರ ಸಹಾಯದಿಂದ ನಾನು ಎಲ್ಲಾರ್ಗೂ ಊಟ ಮಾಡಿ ಹಾಕಿದ್ನೆ. ಅದನ್ ಕೇಳಿ ಚಂದ್ರಕಾಂತ ಫುಲ್ ಖುಷಿ ಆಗ್ತಾಳೆ. ಆಮೇಲೆ ಒಂದ್ಸಲಿ, ಏನು ಮ್ಯಾಜಿಕಲ್ ಪ್ರೆಷರ್ ಕುಕ್ಕರಾ? ಅಕ್ಕಿ ಇಲ್ದೆ ಅನ್ನ, ತರಕಾರಿ ಇಲ್ದೆ ಸಾರು ಪಲ್ಯ, ಹಾ ಇದ್ಯಾವ್ದೋ ಸೂಪರ್ ಆಗಿದೆ. ಇದೇನಾದ್ರೂ ನನ್ಗ್ ಸಿಕ್ಕಿದ್ರೆ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಸಖತ್ತಾಗ್ ಲಾಭ ಸಿಗುತ್ತೆ ಹಂಗಂತ ಮನ್ಸಲ್ಲಿ ಅನ್ಕೋತಾಳೆ. ಅದನ್ ನೋಡಿದ ಸೂರ್ಯಕಾಂತ, ಏನೇ ಯೋಚನೆ ಮಾಡ್ತಿದ್ಯಾ? ನಿನ್ನ ಬಿತ್ರಿ ಯೋಚನೆಗಳು ಏನಾದ್ರೂ ಮಾಡಿ ಈ ಪ್ರೆಷರ್ ಕುಕ್ಕರ್ನ ತಗೊಂಡ್ ಹೋಗಿ ಹೋಟೆಲ್ ಇಟ್ಟು ಚೆನ್ನಾಗಿ ಸಂಪಾದನೆ ಮಾಡ್ಬೇಕು ಅಂತ ಅನ್ಕೋತಿದ್ಯಾ ಏನು? ಅದನ್ ಕೇಳಿದ ತಕ್ಷಣ ಚಂದ್ರಕಾಂತಕ್ ಶಾಕ್ ಆಗತ್ತೆ.
ಅಯ್ಯಯ್ಯೋ, ಇದೇನು ಅತ್ತಿಯಮ್ಮ ನಾನ್ ಅನ್ಕೊಂಡಿದ್ದ ಆಚೆ ಹಂಗೆ ಹೇಳ್ಬಿಟ್ರು. ಒಂದ್ ವೇಳೆ ಕೇಳಿಸ್ತಾ ಏನು? ಅಯ್ಯೋ ಅತ್ತಿಯಮ್ಮ, ಹಂಗಲ್ಲ ಏನೂ ಇಲ್ಲ ಅತ್ತಿಯಮ್ಮ. ಅದೇನಾದ್ರೂ ಯೋಚನೆ ಇದ್ರೇನು ಅದನ್ನ ಬಿಟ್ಬಿಡು. ಇದು ನನ್ನ ಸೆಂಟಿಮೆಂಟ್ ಪ್ರೆಷರ್ ಕುಕ್ಕರ್, ಇದ್ ನಮ್ಮ ಅತ್ತೆ ನನಗ್ ಕೊಟ್ಟಿರೋದು. ಇದ್ರಲ್ಲಿ ಬಡವರ್ಗ್ ಮಾತ್ರ ಊಟ ಮಾಡಿ ಹಾಕ್ಬೇಕಷ್ಟೇ, ಅರ್ಥ ಆಯ್ತಾ? ಹಂಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಚಂದ್ರಕಾಂತ ಮನ್ಸಲ್ಲಿ ಮಾತು ಕೊಟ್ಟಿದ್ದಾಳಂತೆ ಮಾತು. ಆದ್ರೂ ಇಷ್ಟು ಒಳ್ಳೆ ವಸ್ತು ಮನೇಲಿಟ್ಕೊಳ್ಳೋ ಬದ್ಲು ಇದನ್ನಿಟ್ಟು ಏನಾದ್ರೂ ಬಿಸ್ನೆಸ್ ಮಾಡಿದ್ರೆ ಎಷ್ಟು ಲಾಭ ಬರುತ್ತೋ. ಛ, ಈ ಅಮ್ಮ ಯಾವಾಗ್ಲೂ ಹಿಂಗೆ, ಅರ್ಥನೇ ಆಗಲ್ಲ ಹಂಗಂತ ಮನ್ಸಲ್ಲಿ ಅನ್ಕೋತಿರ್ತಾಳೆ. ಆಗ್ಲೇ ಅಲ್ಲಿಗೆ ಅವತಾರಂ ಬರ್ತಾನೆ. ಬುಜ್ಜಿಕ್ಕಿ ಬುಜ್ಜಿಕ್ಕಿ, ಯಾಕಕ್ಕ ಏನಾಯ್ತು, ಯಾಕಷ್ಟ್ ಚಿಂತೆ ಮಾಡ್ತಿದ್ಯಾ? ಆಗ ಚಂದ್ರಕಾಂತ ನಡ್ದಿದ್ ವಿಷಯ ಎಲ್ಲ ಹೇಳ್ತಾಳೆ. ಬುಜ್ಜಿಕ್ಕಿ ಬುಜ್ಜಿಕ್ಕಿ, ನೀನ್ ಹೇಳೋದು ನಿಜಾನೇ ಅಕ್ಕ, ಅದ್ರನ್ನ ಇಟ್ಕೊಂಡು ಬಿಸ್ನೆಸ್ ಮಾಡಿದ್ರೆ ನಾವೆಲ್ಲೋ ಹೋಗ್ಬಿಡ್ಬೋದು. ಹೆಂಗಾದ್ರೂ ಆ ಮ್ಯಾಜಿಕ್ ಪ್ರೆಷರ್ ಕುಕ್ಕರ್ನ ತಂದ್ಬಿಡಕ್ಕ, ಅದ್ರಿಂದ ನಾವು ಬಿಸ್ನೆಸ್ ಮಾಡೋಣ. ಆಗ ಚಂದ್ರಕಾಂತ ಮೆತ್ತಿಗೆ ಪ್ರೆಷರ್ ಕುಕ್ಕರ್ ಜಾಗದಲ್ಲಿ ಇನ್ನೊಂದ್ ಪ್ರೆಷರ್ ಕುಕ್ಕರ್ನ ಇಟ್ಬಿಟ್ಟು ಆ ಪ್ರೆಷರ್ ಕುಕ್ಕರ್ನ ತಗೊಂಡ್ ಬಂದ್ಬಿಡ್ತಾಳೆ. ಆಮೇಲೆ ಅವತಾರ್ ಮತ್ತೆ ಚಂದ್ರಕಾಂತಂ ಇಬ್ರು ಸೇರಿ ಹೋಟೆಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾರೆ. ಚಂದ್ರಕಾಂತಂ ಅಡ್ಗೆ ಎಲ್ಲ ಮಾಡ್ತಿದ್ರೆ ಅವತಾರ ಸಪ್ಲೈ ಮಾಡ್ತಾನೆ. ಹಂಗೆ ಅವ್ರಿಗೆ ಚೆನ್ನಾಗ್ ಲಾಭ ಬರುತ್ತೆ. ಇದೆಲ್ಲ ಒಂದು ರೌಡಿ ನೋಡ್ತಾನೆ. ನೋಡಿ ಹೋಗಿ ಅವ್ರ ಬಾಸ್ ಹತ್ರ ಹಿಂಗ್ ಹೇಳ್ತಾನೆ.
ಬಾಸ್ ಬಾಸ್, ಯಾರೋ ಚಂದ್ರಕಾಂತ ಅಂತೆ, ಊರಲ್ಲಿ ಹೋಟ್ಲ್ ಇಟ್ಟಿದ್ದಾಳೆ. ಅವಳ ಹತ್ರ ಮ್ಯಾಜಿಕಲ್ ಕುಕ್ಕರ್ ಇದೆ ಬಾಸ್. ಆ ಕುಕ್ಕರಲ್ಲಿ ಎಷ್ಟು ಜನಕ್ಕಾದ್ರೆ ಅಷ್ಟು ಜನಕ್ಕೆ ಊಟ ಬರ್ತಾನೆ ಇದೆ ಬಾಸ್.
ಹಂಗಂತ ಹೇಳ್ತಾನೆ. ಅದನ್ ಕೇಳಿದ ತಕ್ಷಣ ಬಾಸ್ ಖುಷಿ ಆಗ್ತಾನೆ.
ವಾವ್, ಸಬಾಶ್ರಾ! ಬೆಳಗ್ ಬೆಳಗ್ಗೆ ಒಂದು ಒಳ್ಳೆ ವಿಷಯ ಹೇಳ್ದೆ ಕಣೋ. ಇಲ್ಲಿರೋರು ಎಲ್ರಿಗೂ ಊಟ ಹಾಕಕ್ಕಾಗ್ದ್ರೆ ಕಷ್ಟಪಡ್ತಾ ಇದ್ದೀನಿ. ಆ ಮ್ಯಾಜಿಕ್ ಕುಕ್ಕರಿಂದ ಎಷ್ಟು ಜನಕ್ಕಾದ್ರೆ ಊಟ ಮಾಡಾಕ್ಬೋದು. ಹೋಗ್ರೋ ಹೋಗಿ, ಮ್ಯಾಜಿಕ್ ಕುಕ್ಕರನ್ನ ಮತ್ತೆ ಅಡುಗೆ ಮಾಡೋರ್ನ ಕರ್ಕೊಂಬನ್ನಿ.
ಹಂಗಂತ ಹೇಳ್ತಾರೆ. ಅದನ್ ಕೇಳಿಸ್ಕೊಂಡಿದ್ ರೌಡಿ ತಕ್ಷಣ ಅವತಾರನ, ಚಂದ್ರಕಾಂತನ ಮತ್ತೆ ಮ್ಯಾಜಿಕ್ ಪ್ರೆಷರ್ ಕುಕ್ಕರ್ನ ಅವರ ಡೆನ್ಗೆ ಕರ್ಕೊಂಬರ್ತಾರೆ. ಅಲ್ಲಿ ಅವರಿಬ್ಬರನ್ನ ನೋಡಿ ಚಂದ್ರಕಾಂತ ಮತ್ತೆ ಅವತಾರ ಭಯದಿಂದ ನಡುಗ್ತಾ ಇರ್ತಾರೆ. ಆಗ ಆ ಡೆನ್ನಲ್ಲಿರೋ ಡಾನ್ ಅವ್ರತ್ರ,
ಇವತ್ತಿಂದ ನೀವು ನಮ್ಮವ್ರು ಎಷ್ಟು ತಿಂತಾರೋ ಅಷ್ಟನ್ನ ಮ್ಯಾಜಿಕ್ ಕುಕ್ಕರಿಂದ ಮಾಡಿ ಅಡಿಗೆ ಮಾಡಿ ಹಾಕ್ಸ್ ಮಾಡಿ ನೀವೇ ಹಾಕ್ಬೇಕು, ಇಲ್ಲಾದ್ರೆ ಯಾರೂ ಜೀವಂತವಾಗಿರಲ್ಲ.
ಅದನ್ ಕೇಳಿಸ್ಕೊಂಡಿದ್ದ ಅವರಿಬ್ರು ಭಯದಿಂದ ಸರಿ ಅಂತ ಹೇಳ್ತಾರೆ. ಹಂಗೆ ಅವರು ಆ ಡೆನ್ನಲ್ಲೇ ಇರ್ತಾ ಎಲ್ಲಾರ್ಗೂ ಅಡ್ಗೆ ಮಾಡ್ತಾ ಇರ್ತಾರೆ. ಹಂಗೆ ಎರಡು ದಿನ ಕಳೆಯುತ್ತೆ. ಚಂದ್ರಕಾಂತ ಅಳ್ತಾ ಅವತಾರ ಹತ್ರ, ಏನೋ ಇವರು ಇಷ್ಟು ತಿಂತಿದಾರಲ್ವೋ, ಇಷ್ಟು ತಿಂದ್ರೂ ಸಾಕಾಗ್ತಾ ಇಲ್ವೋ, ಏನೋ ಇದು ಹೊಟ್ಟೆನ ಏನೋ ಅರ್ಥ ಆಗ್ತಿಲ್ಲ ನನ್ಗೆ ಹಂಗಂತ ಅಂತಾನೆ. ಅದಕ್ಕೆ ಅವತಾರ, ಬೊಜ್ಜಕ್ಕೆ ಬೊಜ್ಜಕ್ಕೆ ನಿಜಾನೇ ಅಕ್ಕ, ಅವ್ರಿಗೆ ಊಟ ಹಾಕಿ ಹಾಕಿ ನನ್ಗೆ ಸೊಂಟ ನೋವ್ತಿದೆ ಹಂಗಂತ ಚಿಂತೆ ಮಾಡ್ತಿದ್ದಾಗ ಆಗ ಒಂದ್ ರೌಡಿ ಬಂದು ಚಂದ್ರಕಾಂತ ಹತ್ರ,
ಇಲ್ಲಿ ನೋಡು ಚಂದ್ರಕಾಂತ ಮಕ, ಮಾಡಿದ ಬಿರಿಯಾನಿ ಸೂಪರ್ ಆಗಿತ್ತು, ಇವತ್ತು ಸ್ವಲ್ಪ ಜಾಸ್ತಿ ಮಾಡು, ಅರ್ಥ ಆಯ್ತಾ?
ಹಂಗಂತೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅದಕ್ಕೆ ಚಂದ್ರಕಾಂತ, ಇವನ್ಗೆ ನಾಲ್ಕು ಮೊಮ್ಮಕ್ಳಿದ್ದಂಗಿದ್ದಾರೆ, ಇವ್ರಿಗೆ ನನ್ನ ಅಕ್ಕ ಅಂತೆ. ಲೋ ಅವತಾರ, ಏನಾದ್ರೂ ಒಂದ್ ಮಾಡು, ಎಷ್ಟ್ ದಿನಾನು ಇನ್ನೂ ಇಲ್ಲೇ ಇರೋದು? ಅಕ್ಕ, ಅದ್ ನಿನ್ ಕೈಯಲ್ಲೇ ಇದೆಯೇ? ಯಾವಾಗ ನಮ್ ಪ್ರಮಾದದಲ್ಲಿ ಬಿದ್ರು ನೀನು ನಿಮ್ಮ ಅತ್ತೆನೇ ಕರಿತೀಯ ಅಲ್ವಾ? ಈಗ್ಲೂ ಅವ್ರನ್ನೇ ಕರಿಯಕ್ಕ. ಬಂದಾಗಿಂದ ಕರಿತಾನೇ ಇದೀನ್ ಕಣೋ, ಎಲ್ಲಿ ಬಂದೇ ಇಲ್ಲ ಹಂಗಂತ ಹೇಳಿ ಕಷ್ಟಪಡ್ತಾ ಇರ್ತಾಳೆ. ಮತ್ತೆ ಏನೂ ಮಾಡಕ್ಕಾಗ್ದೆ ಅಲ್ಲಿರೋರ್ಗೆಲ್ಲರಿಗೂ ಊಟ ಮಾಡಿ ಹಾಕ್ತಾ ಇರ್ತಾಳೆ. ಅವರೆಲ್ಲರೂ ತಿಂದಿದ ತಕ್ಷಣ ಚೆನ್ನಾಗಿ ನಿದ್ದೆ ಮಾಡಕ್ ಹೋಗ್ತಾರೆ. ಆಗ ಆ ಮ್ಯಾಜಿಕಲ್ ಪ್ರೆಷರ್ ಕುಕ್ಕರ್ ಮಾತಾಡ್ತಾ ಚಂದ್ರಕಾಂತ ಮತ್ತೆ ಅವತಾರ ಹತ್ರ ಈಗ ಹೇಳುತ್ತೆ, ಏನು ಇನ್ನ ನೋಡ್ತಾ ಇದ್ದೀರಾ? ಅವ್ರು ಎದ್ದೋಳಷ್ಟೊತ್ತಿಗೆ ಇಲ್ಲಿಂದ ಹೋಗ್ಬಿಡಿ ಅಂತ ಹೇಳ್ತಾಳೆ. ಅದ್ರಿಂದ ಅವ್ರು ಅಲ್ಲಿಂದ ಓಡೋಗ್ತಾರೆ. ಹೋಗ್ತಾ ಹೋಗ್ತಾ ಆ ರೌಡಿಗಳ ಬಗ್ಗೆ ಪೊಲೀಸ್ ಹತ್ರ ಹೇಳ್ಬಿಟ್ಟು ಹೋಗ್ತಾರೆ. ಮನೇಲಿ ಸೂರ್ಯಕಾಂತ ಅವ್ರನ್ನ ನೋಡಿ, <laughs> ಏನೋ ಪ್ರಯಾಣ ಚೆನ್ನಾಗಾಯ್ತಾ ಹಂಗಂತ ಕೇಳ್ತಾರೆ. ಅದಕ್ಕೆ ಚಂದ್ರಕಾಂತ, ಯಾಕತ್ತಿಯಮ್ಮ ಇಷ್ಟ್ ಲೇಟು? ಅದಕ್ಕೆ ಸೂರ್ಯಕಾಂತ, <laughs> ಏನೇ ನಾನು ಎಷ್ಟು ಹೇಳಿದ್ರು ನೀನ್ ಅದನ್ ಕೇಳ್ದೆ ಆ ಪ್ರೆಷರ್ ಕುಕ್ಕರ್ನ ನಿನ್ ಲಾಭಕ್ಕೋಸ್ಕರ ಉಪಯೋಗ ಮಾಡ್ಕೊಂಡೆ, ಅದಕ್ಕೆ ಅವ್ರ ಹತ್ರ ಇದ್ರೇನೆ ನಿನ್ಗೆ ಬುದ್ಧಿ ಬರತ್ತಂತ ಎರಡ್ ದಿನದಿಂದ ನಿನ್ನ ಅವ್ರ ಹತ್ರ ಇಂದ ಕಾಪಾಡಿಲ್ಲ ಹಂಗಂತ ಹೇಳ್ತಾಳೆ. ಅದಕ್ಕೆ ಚಂದ್ರಕಾಂತ ಕೋಪದಿಂದ ಮನ್ಸಲ್ಲಿ, ಹಾಗಾದ್ರೆ ಬೇಕಂತಾನೆ ನನ್ನ ಎರಡ್ ದಿನ ಆ ಡೆನ್ನಲ್ಲಿ ಇರಂಗ್ ಮಾಡಿದ್ರ? ಹೇಳ್ತೀನತ್ತಿ ಅಮ್ಮ, ನಿಮ್ ಕತೆ ಹೇಳ್ತೀನಿ ಹಂಗಂತ ಅನ್ಕೋತಾ ಇರ್ತಾಳೆ.